ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ನಕಲಿ ಗುರುಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಅಮಾಯಕ ಜನರನ್ನ ಮೋಸಗೊಳಿಸುವ ಪ್ರಕರಣಗಳು ಇತ್ತೀಚೆಗೆ ವರದಿಯಾಗ್ತಾ ಇದ್ದಾವೆ. ಈ ಬಗ್ಗೆ ಮುಸ್ಲಿಂ ಸಮಾಜದ ಮುಖಂಡ ಹುಸೇನ್ ಪಾಷಾ ಕೊಡ್ಲಿ ಕೊಡ್ಲಿ ಅವರು ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಅವರ ಪ್ರಕಾರ ಕೆಲವು ವ್ಯಕ್ತಿಗಳು ತಮ್ಮನ್ನು ತಾತ ಮತ್ತು ಗುರುಗಳೆಂದು ಬಿಂಬಿಸಿಕೊಂಡು ಅಲ್ಪ ಹಣಕ್ಕೆ ಶಾಲು ಹಾಕಿಸಿಕೊಂಡು ಅಮಾಯಕ ಜನರಿಂದ ಹಣ ಪಡಿತಾ ಇದ್ದಾರೆ. ಈ ರೀತಿಯಾಗಿ ಕೊಡ್ಲಿ ಅವರು ಮಾಧ್ಯಮದೊಂದಿಗೆ ಮಾತನಾಡ್ತಾ ಇದ್ರು. ಮಾನ್ವಿ ತಾಲೂಕಿನಲ್ಲಿ ನಿಜವಾದ ಗುರುಗಳು ಮತ್ತೆ ಸಾಹೇಬ್ಗಳು ಯಾರು ಎಂಬುದು ಜನರಿಗೆ ತಿಳಿದಿಲ್ಲದ ಕಾರಣ ಈ ಸಮಸ್ಯೆ ಉಲ್ಬಣಗೊಂಡಿದೆ ಎಂದು ಹೇಳ್ತಾ ಇದ್ದಾರೆ. ಜೊತೆಗೆ ಕೋನಾಪುರ ಪೇಟೆ ಹಾಗೂ ಜುಮಲದೊಡ್ಡಿಯಲ್ಲಿ ಜುಮಲದೊಡ್ಡಿಯಲ್ಲಿ ಇರುವವರೇ ನಿಜವಾದ ಗುರುಗಳು ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ಆದರೆ ಇತ್ತೀಚೆಗೆ ಕೆಲವು ವ್ಯಕ್ತಿಗಳು ಎರಡು ನೂರು ರೂಪಾಯಿಗಳ ಶಾಲು ಹಾಕಿಕೊಂಡು ತಾವು ಗುರುಗಳೆಂದು ಜನರನ್ನ ಮೋಸಗೊಳಿಸ್ತಾ ಇದ್ದಾರೆ ಎಂದು ಆರೋಪಿಸಿದರು. ಈ ನಕಲಿ ಗುರುಗಳು ಮತ್ತೆ ಸಾಹೇಬ್ಗಳಿಂದ ನಿಜವಾದ ಗುರುಗಳು ಮತ್ತೆ ಸಾಹೇಬ್ಗಳ ಕುಟುಂಬಕ್ಕೆ ಧಕ್ಕೆಯಾಗ್ತಾ ಇದೆ ಎಂದು ಕೊಡ್ಲಿಯವರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ.
ನಾನು ಹುಸೇನ್ ಪಾಷಾ, ಮುಸ್ಲಿಂ ಸಮಾಜದ ಮುಖಂಡ ಹಾಗೂ ಸಮಾಜ ಸೇವಕ. ಇವತ್ತು ನಾನು ಮಾಧ್ಯಮದ ಮುಖಾಂತರ ಬರುವ ಉದ್ದೇಶ ಏನಪ್ಪ ಅಂದರೆ, ಇತ್ತೀಚೆಗೆ ಫೇಸ್ಬುಕ್ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ಜನ ನಾನು ತಾತ, ಸ್ವಾಮಿ, ಗುರು ಅದು ಇದಂತೇಳಿ ಬರ್ತದೆ. ಇದರಿಂದ ಸಮಾಜದಾಗ ಬಹಳಷ್ಟು ಇದಾಗತ್ತವ, ಏನಂದ್ರೆ ತೊಂದರೆ ಆಗತ್ತವ, ಮಿಸ್ಗೈಡ್ ಆಗತ್ತದ ಸಮಾಜದಲ್ಲಿ. ಏನಪ್ಪ ಅಂದ್ರೆ ನಾವು ದೇವ್ರಿಗೆ ನಂಬಮ್ಮ ಏನ್ ಸ್ವಾಮಿಯವ್ರ ನಂಬಮ್ಮ ಅನ್ನೋ ರೀತಿಯಲ್ಲಿ ಬರಾಕತ್ತದ. ಬಹಳಷ್ಟು ಜನ ಏನಪ್ಪ ಅಂದ್ರೆ ನಾನೇ ಗುರು, ನನ್ನಿಂದ ಇದಾಗತ್ತದ, ನಾನು ಅವನ್ಗೆ ಇದು ಮಾಡಿದೆ ಅದು ಮಾಡಿದೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇದರಿಂದ ದೇವ್ರದ್ದು ಕೆಲಸ ಇಲ್ಲ ಅನ್ನೋ ರೀತಿಯಿಂದ ಕೆಲಸ ಮಾತಾಡ್ತಾರ ಅವ್ರು. ನಾವು ಇತ್ತೀಚೆಗೆ ನೋಡೋ ರೀತಿ ಅಂದ್ರೆ, ನಿನ್ನೆ ಮೊನ್ನೆ ಒಂದು ವಾರ ಹತ್ತು ದಿವಸದ ಕೆಳಗೆ ಏನು ಇರ್ತಾನ ಅವನ ಹೆಸರಿನಿಂದ ನಾವು ಕರಿತಾ ಇರ್ತೀವಿ. ಏಕಾಏಕದಮ್ಮಾಗಿ ಅವರು ಸ್ವಾಮಿ, ತಾತ, ಗುರು ಅಂತೇಳಿ ಹಾಕೊಂಡು ಬಣ್ಣ ಬಣ್ಣದ ಶಾಲ್ಗಳು, ದಪ್ಪ ದಪ್ಪ ಹಾರಗಳು ಹಾಕೊಂಡ್ ಬಂದು ಅವರು ಇದ್ ಮಾಡ್ತಾರೆ. ಇದರಿಂದ ಇದಕ್ಕೆ ಯಾವ ಇಲಾಖೆ ಇದಕ್ಕೆ ಸಂಬಂಧಪಡ್ತದ ಅನ್ನೋದು ಗೊತ್ತಿಲ್ಲ ನನ್ಗೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಇವ್ರ ಬಗ್ಗೆ ಕಾಳಜಿ ವಹಿಸಿ ಅದಕ್ಕೆ ಕುಲಂಕುಷವಾಗಿ ಅವರು ವಿಚಾರಣೆ ಮಾಡಿ ಇವ್ರು ಏನ್ ಮಾಡಕತ್ತಾರೆ, ಯಾಕೆ ಮಾಡಕತ್ತಾರೆ, ಇದರಿಂದ ಏನ್ ಆಗತ್ತ, ಸಮಾಜಕ್ಕೆ ಎಷ್ಟು ತೊಡಕಾತದ, ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿದ್ರೆ ಚೆನ್ನಾಗಿರ್ತದ ಅನ್ನೋದು ನನ್ನ ಒಂದು ಭಾವ. ಹಳೆ ಕಾಲದಿಂದ ಅವ್ರಿಗೊಂದು ಸಾಹೇಬ್ರು ಅಂತೇಳಿ, ತಾತ್ನವ್ರು ಅಂತೇಳಿ, ಚರ್ಚ್ ಫಾದರ್ ಅಂತೇಳಿ ಗೌರವ ಕೊಟ್ಕೊಂಡ್ ಬಂದ್ವಿ. ಅದೇ ರೀತಿ ಇತ್ತೀಚೆಗೆ ಬರಾಕತ್ತಾರ, ಅವ್ರು ಏನು ಸಾಧನೆ ಇಲ್ಲ, ಅವ್ರದ್ದು ಗ್ರಾಜುಯೇಷನ್ ಇಲ್ಲ, ಅವ್ರೇನು ಓದಿದ್ದಾರೆ, ಅವ್ರೇನ ಸಾಧನೆ ಮಾಡ್ಯಾರ, ಅದು ಏನೂ ಇಲ್ಲ. ನಿನ್ನೆ ಮೊನ್ನೆ ಯಾವ್ದೋ ಒಂದು ಕೆಲಸ ಮಾಡ್ಕಂತಿದ್ದ ಏಕಾಏಕದಮ್ ಯಾವ್ದೋ ಒಂದು ಬಣ್ಣ ಬಣ್ಣದ್ದು ಹಾರ ಹಾಕಂತಾರ, ಬರ್ತಾರ. ಬಂದ್ರೆ ಸೀದಾ ನಾನು ಸ್ವಾಮಿಯಪ್ಪ, ನೀನ್ ತಾತಪ್ಪ. ಇದ್ರಾಗ ನನ್ ತಿಳಿದ ಮಟ್ಟಿಗೆ ಏನು ನಾನು ಈ ಮಾಧ್ಯಮದ ಮುಖಾಂತರ ಬಂದು ತಿಳಿಸೋದೇನಪ್ಪ ಅಂದ್ರೆ, ಇವರು ಹೆಚ್ಚಾಗಿ ಏನಪ್ಪಾ ಅಂದ್ರೆ ಮುಗ್ಧರನ್ನು ಗುರಿ ಮಾಡ್ಕೊಂಡು ಅವರಿಂದ ಹಣ ವಸೂಲು ಮಾಡಿ ಮತ್ತೆ ಬಹಳಷ್ಟು ಬಹಳಷ್ಟು ನಡೆದಾವ ಇದು.
ಅಲ್ಲ ಸರ್, ಏನಂತಂದ್ರೆ ತಾವು ಕೂಡ ಫೇಸ್ಬುಕ್ ಅಲ್ಲಿ ಇದಾಕಿದ್ರಿ, ಅಸಲಿ ಗುರುಗಳು ನಕಲಿ ಗುರುಗಳ ಕಾರ್ಯಕ್ರಮ.